ನೋಡಿ ಬಡ್ಕಂತಾವನೆ ಬಾಯ್ ಬಾಯ್ ಬಡ್ಕಂತಾವನೆ ತ್ರಿಬಲ್ ಸ್ಟಾರ್ ಎಲ್ಲ ಟಿವಿ ದಿನ ಇದೆ ಬೆಳಗ್ಗೆ ಇದ್ರೆ ಇದೆ ಬರ್ತಾ ಇದೆ ಲಂಚ ಡೀಲ್ ಇಪ್ಪತ್ ಲಕ್ಷಕ್ಕೆ ಡೀಲ್ ಒಂದ್ ಲಕ್ಷ ಅಡ್ವಾನ್ಸ್ ಐ ನಾಲ್ಕು ಲಕ್ಷ ತಗೊಂಡೋಗ ಸಿಕ್ಕಾಕಂಡ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದಾರೆ ಅದು ಯಾರೋ ಲೋಕಾಯುಕ್ತ ಪೊಲೀಸ್ ಮಾಡಿರೋದು ಬಡ್ಕಂತ ಇದ್ದಾನೆ ನಾಯಿ ಬಡ್ಕಂಡ್ ಬಡ್ಕಂತ ಇದ್ದಾನೆ ಏಯ್ ಏ ಅಂತಾನೆ ಯಾರಿಗೆ ಲೋಕಾಯುಕ್ತ ಪೊಲೀಸರು ಪೊಲೀಸರು ಇದು ಕನ್ನಡಿ ಅಲ್ವಾ ಇಲಾಖೆಗೆ ಆಮೇಲೆ ನಮ್ಮ ಸ್ನೇಹಿತರಾದಂಥ ಪರಮೇಶ್ವರ್ ಅವರು ಅವರು ಸ್ಟೇಟ್ಮೆಂಟ್ ಕೊಟ್ಟರೆ ಅದಾದ ತಕ್ಷಣ ನೋಡು ಅವ್ರಿಗೆ ಬೇಜಾರಾಗಿರ್ಬೇಕು ನೋಡ್ಬಿಟ್ಟು ಪೊಲೀಸರೇ ಲಂಚ ಪಡೆದಿರೋದು ಮಜುಗರ ತಂದಿದೆ ಪರಮೇಶ್ವರ ಅದು ಎಲ್ಲಿ ಕರಿತಾನೆ ಅಧ್ಯಕ್ಷರೇ ಲಂಚ ತಗೋಳಕ್ಕೆ ಮೊದಲೆಲ್ಲ ಲಂಚ ಟೇಬಲ್ ಕೆಳಗಡೆ ಓಡ್ತಾ ಇತ್ತು ಕೈ ಇಕ್ಕೋರು ಹಿಂಗೆ ಅಲ್ಲಿ ಆ ಕೈಯಲ್ಲಿ ಅವನಿಡೋನು ಕಾಣಿಸ್ತಾ ಇರಲಿಲ್ಲ ಕ್ಯಾಮ್ರಾಗೆ ಅದು ಓಟೋ ಈಗ ಇವನು ಎಲ್ಲಿ ಕರೆದವ್ ಗೊತ್ತಾ ಲಂಚ ಇಸ್ಕೋಣಕ್ಕೆ ಮುಖ್ಯಮಂತ್ರಿಗಳೇ ಸಿಆರ್ ಗ್ರೌಂಡ್ಗೆ ಎಲ್ಲಿ ಪೊಲೀಸರು ಧ್ವಜ ಹಾಕಿ ಪರೇಡ್ ಮಾಡ್ತಾರಲ್ಲ ಆ ಪರೇಡ್ ಗ್ರೌಂಡ್ಗೆ ಕರೆದಿರೋದು ಲಂಚ ಏನು ಏನೋ ಕ್ರಿಮಿನಲ್ ಕೇಸಲ್ಲ ಇದು ಪಾರ್ಟ್ನರ್ಶಿಪ್ ಕೇಸು ಪಾರ್ಟ್ನರ್ಗಳು ಜಗಳಾಡಿ ಇವನು ಬರೋದೇ ಇಲ್ಲ ಪಾರ್ಟ್ನರ್ಶಿಪ್ ಜಗಳಾಡಿದ್ರೆ ಅದು ಕೋರ್ಟಲ್ಲಿ ಸಿವಿಲ್ ಮ್ಯಾಟ್ರ್ ಇದೆ ಸಿವಿಲ್ ಮ್ಯಾಟ್ರಿಗೆ ಹೋಗ್ತಾರೆ ಅಲ್ಲಿ ತೀರ್ಮಾನಗಳನ್ನು ಸಿವಿಲ್ ಮ್ಯಾಟ್ರ್ ಇದರಲ್ಲಿ ತೀರ್ಮಾನ ಮಾಡ್ಕೋಬೇಕು ಏನು ಕೆಲಸ ಅರೆಸ್ಟ್ ಮಾಡ್ತಾನೆ ಅವನ್ನ ಲಾಕಪ್ಪಲ್ಲಿ ಹಾಕ್ತಾನೆ ಅವನ ಮೇಲೆ ಕೇಸ್ಗಳು ಹಾಕ್ತಾರೆ ಒಂದು ಲಕ್ಷ ಕೊಡ್ತಾನೆ ಅವನು ಆಮೇಲೆ ಬಿಡ್ತಾನೆ ಇನ್ನು ನಾಲ್ಕು ಲಕ್ಷ ತಮ್ಮ ಅಂತಾನೆ ಆಮೇಲೆ ಒಟ್ಟು ಹನ್ನೊಂದು ಲಕ್ಷಕ್ಕೆ ಡೀಲ್ ಮಾಡ್ತಾನೆ ಅವ್ನು ನಾಲ್ಕು ಲಕ್ಷ ಕೊಡುವಾಗ ಸಿಕ್ಕಾಕೊಂಡಿರೋದು ಇದು ಪಡ್ಕೊಳ್ತಾ ಇರೋದು ಸಿ ಆರ್ ಪರೇಡ್ ಗ್ರೌಂಡು ಲಂಚದ ಕೇಂದ್ರ ಆಗೋಯ್ತು ಈಗ ಸಿ ಆರ್ ಸಿ ಆರ್ ಪೊಲೀಸ್ ಲಂಚದ ಕೇಂದ್ರ ಆಗೋಗಿದೆ ಇದು ಇವತ್ತು ಕಾನೂನು ಸುವ್ಯವಸ್ಥೆ ತಾವು ನೋಡ್ತಾ ಇದ್ದೀರಾ ಡ್ರಗ್ ದಾವಳಿ ನೋಡಿ ಬಡ್ಕಂತವ್ನೆ ಬಾಯ್ ಬಾಯ್ ಬಡ್ಕಂತವ್ನೆ ತ್ರಿಬಲ್ ಸ್ಟಾರ್ ಎಲ್ಲ ಟಿವಿ ದಿನ ಇದೆ ಬೆಳಗ್ಗೆ ಇದ್ರೆ ಇದೆ ಬರ್ತಾ ಲಂಚ ಡೀಲ್ ಡೀಲ್ ಲಕ್ಷಕ್ಕೆ ಡೀಲ್ ಒಂದು ಲಕ್ಷ ಅಡ್ವಾನ್ಸ್ ಐ ನಾಲ್ಕು ಲಕ್ಷ ತಗೊಂಡ್ ವಿಡಿಯೋ ಮಾಡಿ ಹಾಕ್ಬಿಟ್ಟಿದಾರೆ ಅದು ಯಾರೋ ಲೋಕಾಯುಕ್ತ ಪೊಲೀಸ್ ಮಾಡಿರತ್ತೆ ಬಿಡ್ಕೊಂತ ಇದ್ದಾನೆ ನಾಯಿ ಬಡ್ಕಂಡ್ ಬಿಡ್ಕೊಂತ ಇದ್ದಾನೆ ಏಯ್ ಏಯ್ ಅಂತಾನೆ ಯಾರಿಗೆ ಲೋಕಾಯುಕ್ತ ಪೊಲೀಸರು ಪೊಲೀಸರು ಇದು ಕನ್ನಡಿ ಅಲ್ವಾ ಇಲಾಖೆಗೆ ಆಮೇಲೆ ನಮ್ಮ ಸ್ನೇಹಿತರಾದಂತ ಪರಮೇಶ್ವರ್ ಅವರು ಅವರು ಸ್ಟೇಟ್ಮೆಂಟ್ ಕೊಟ್ರೆ ಅದಾದ ತಕ್ಷಣ ನೋಡು ಅವ್ರಿಗೆ ಬೇಜಾರಾಗಿರ್ಬೇಕು ನೋಡ್ಬಿಟ್ಟು ಪೊಲೀಸರೇ ಲಂಚ ಪಡೆದಿರೋದು ಮಜುಗರ ತಂದಿದೆ ಪರಮೇಶ್ವರ್ ಅದು ಎಲ್ಲಿ ಕರಿತಾನೆ ಅಧ್ಯಕ್ಷರೇ ಲಂಚ ತಗೋಳಕೆ ಮೊದಲೆಲ್ಲ ಲಂಚ ಟೇಬಲ್ ಕೆಳಗಡೆ ಓಡುತ್ತಾ ಇತ್ತು ಕೈ ಇಕ್ಕೋರ್ ಹಿಂಗೆ ಅಲ್ಲಿ ಆ ಕೈಯಲ್ಲಿ ಅವನಿಡೋನು ಕಾಣಿಸ್ತಾ ಇಲ್ಲ ಕ್ಯಾಮ್ರಾಗೆ ಅದು ಓಟೋಯ್ತು ಈಗ ಇವನು ಎಲ್ಲಿ ಕರೆದ ಅವನ್ ಗೊತ್ತಾ ಲಂಚ ಇಸ್ಕೋಣಕ್ಕೆ ಮುಖ್ಯಮಂತ್ರಿಗಳೇ ಸಿಆರ್ ಗ್ರೌಂಡ್ಗೆ ಎಲ್ಲಿ ಪೊಲೀಸರು ಧ್ವಜ ಹಾಕಿ ಪರೇಡ್ ಮಾಡ್ತಾರಲ್ಲ ಆ ಪೆರೇಡ್ ಗ್ರೌಂಡ್ಗೆ ಕರೆದಿರೋದು ಲಂಚ ಏನು ಏನೋ ಕ್ರಿಮಿನಲ್ ಕೇಸ್ ಅಲ್ಲ ಇದು ಪಾರ್ಟ್ನರ್ಶಿಪ್ ಕೇಸು ಪಾರ್ಟ್ನರ್ಗಳು ಜಗಳಾಡಿ ಇವನ್ ಬರೋದೇ ಇಲ್ಲ ಪಾರ್ಟ್ನರ್ಶಿಪ್ ಜಗಳಾಡಿದ್ರೆ ಅದು ಕೋರ್ಟಲ್ಲಿ ಸಿವಿಲ್ ಮ್ಯಾಟ್ರ್ ಇದೆ ಸಿವಿಲ್ ಮ್ಯಾಟ್ರಿಗೆ ಹೋಗ್ತಾರೆ ಅಲ್ಲಿ ತೀರ್ಮಾನಗಳನ್ನು ಸಿವಿಲ್ ಮ್ಯಾಟ್ರ್ ಇದರಲ್ಲಿ ತೀರ್ಮಾನ ಮಾಡ್ಕೋಬೇಕು ಇವನಿಗೆ ಏನು ಕೆಲಸ ಅರೆಸ್ಟ್ ಮಾಡ್ತಾನೆ ಅವನ್ನ ಲಾಕಪ್ಪಲ್ಲಿ ಹಾಕ್ತಾನೆ ಅವನ ಮೇಲೆ ಕೇಸ್ಗಳು ಹಾಕ್ತಾರೆ ಒಂದು ಲಕ್ಷ ಕೊಡ್ತಾನೆ ಅವನು ಆಮೇಲೆ ಬಿಡ್ತಾನೆ ಇನ್ನು ನಾಲ್ಕು ಲಕ್ಷ ತಮ್ಮ ಅಂತಾನೆ ಆಮೇಲೆ ಒಟ್ಟು ಹನ್ನೊಂದು ಲಕ್ಷಕ್ಕೆ ಡೀಲ್ ಮಾಡ್ತಾನೆ ಅವ್ನು ನಾಲ್ಕು ಲಕ್ಷ ಕೊಡೋವಾಗ ಸಿಕ್ಕಾಕ್ಕೊಂಡಿರೋದು ಇದು ಪಡ್ಕೊಳ್ತಾ ಇರೋದು ಸಿ ಆರ್ ಪರೇಡ್ ಗ್ರೌಂಡು ಲಂಚದ ಕೇಂದ್ರ ಆಗೋಯ್ತು ಈಗ ಸಿ ಆರ್ ಸಿ ಆರ್ ಪೊಲೀಸ್ ಲಂಚದ ಕೇಂದ್ರ ಆಗೋಗಿದೆ ಇದು ಇವತ್ತು ಕಾನೂನು ಸುವ್ಯವಸ್ಥೆ ತಾವು ನೋಡ್ತಾ ಇದ್ದೀರಾ ಡ್ರಗ್ ದಾವಳಿ